ಬೆಳೆ ಹಾನಿಗೊಳಗಾದ ಎಲ್ಲ ರೈತರಿಗೆ ಐವತ್ತು ಸಾವಿರ ಪರಿಹಾರ ನೀಡಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್. ಹೌದು, ಕಲಬುರಗಿ ಜಿಲ್ಲೆಯಾದ್ಯಂತ ಅತಿವೃಷ್ಟಿಯಿಂದ ಬೆಳೆ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡಬೇಕು ಮತ್ತು ಎಲ್ಲ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಪಕ್ಷದಿಂದ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ನೇತೃತ್ವದಲ್ಲಿ ತಹಸೀಲ್ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಮಾತನಾಡಿ, ಕಲಬುರಗಿ ಜಿಲ್ಲೆಯಾದ್ಯಂತ ಪ್ರಸ್ತುತ ವರ್ಷ ತೀವ್ರ ಮಳೆಯಾಗಿ ಅತಿವೃಷ್ಟಿಯಿಂದ ರೈತರು ಬೆಳೆ ತೊಗರಿ, ಉದ್ದು, ಹೆಸರು ಸೇರಿದಂತೆ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ನಷ್ಟವಾಗಿವೆ. ಅಧಿಕ ಮಳೆಯಿಂದ ರೈತರು ಹೊಲಗಳಲ್ಲಿ ಹಳ್ಳಗಳಂತೆ ಮಾರ್ಪಟ್ಟಿವೆ. ಇದರಿಂದ ರೈತರು ಬದುಕು ಶೋಚನೀಯ ಸ್ಥಿತಿಗೆ ತಲುಪಿದ್ದು ಬದುಕು ಬೀದಿಗೆ ಬಂದಿದೆ. ರೈತರು ಬೆಳೆ ವಿಮೆ ಕಂತುಗಳನ್ನು ತುಂಬಿದರೂ ಸಹಿತ ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪರಿಹಾರ ಬಾಕಿ ಹಣ ಇನ್ನೂ ರೈತರಿಗೆ ನೀಡದೇ ಇರುವುದು ರೈತರು ಮತ್ತಷ್ಟು ತೊಂದರೆಗೆ ಸಿಲುಕಿದ್ದಾರೆ. ರೈತರು ವಿವಿಧ ಮೂಲಗಳಿಂದ ಸಾಲ ತಂದು ಕೃಷಿ ಚಟುವಟಿಕೆಗಳು ಕೈಗೊಂಡಿರುತ್ತಾರೆ. ಅತಿವೃಷ್ಟಿಯಿಂದ ಮತ್ತು ಸರ್ಕಾರದ ಬೆಳೆ ಪರಿಹಾರ ಹಣ ನೀಡದ ಕಾರಣ ರೈತರು ಆತಂಕದಲ್ಲಿದ್ದು, ಅತ್ತ ಸಾಲ ತೀರಿಸಲಾಗದೆ ಮತ್ತು ಇತ್ತ ಬದುಕು ಕಟ್ಟಿಕೊಳ್ಳಲಾಗದೆ ಆತ್ಮಹತ್ಯೆಯಂತಹ ಪ್ರಕರಣಗಳನ್ನು ಹೆಚ್ಚುತ್ತಿವೆ. ಇದರಿಂದ ರೈತರ ಪರಿಸ್ಥಿತಿಯನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಒತ್ತಾಯಿಸಿದ್ದರು. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಚೆಂಗ್ಟೆ, ಗೌತಮ್ ಪಾಟೀಲ್, ಗೋಪಾಲರಾವ್ ಕಟ್ಟಿಮನಿ, ರಮೇಶ್ ಪಟ್ಶೆಟ್ಟಿ ಐನಾಪುರ್, ಲಕ್ಷ್ಮೀ ನರಸಿಂಹಾರೆಡ್ಡಿ ನರ್ನಾಳ್, ಸುಭಾಷ್ ಸಿಳಿನ್, ಚಂದ್ರಶೇಖರ್ ಗುತ್ತೇದಾರ್, ಕೆಎಂ ಬಾರಿ, ಭೀಮಶೆಟ್ಟಿ ಮುರುಡಾ, ಅನಿಲ್ ಕುಮಾರ್, ಗಿರಿರಾಜ್ ನಾಟಿಕರ್, ಅಶೋಕ್ ಕೊಳ್ಳೂರ್, ಅಮರ್ ಲೊಡ್ನೂರ್, ರಾಜ್ಕುಮಾರ್ ತಳವಾರ್, ಸತೀಶ್ ರೆಡ್ಡಿ, ಅಭಿಷೇಕ್ ಮಲಕನೂರ್ ಇತರರು ಇದ್ದರು.
ಇವತ್ತು ನಮ್ಮ ಜಿಲ್ಲೆಯಾದ್ಯಂತ ಏನು ಅತಿವೃಷ್ಟಿಯಿಂದ ನಮ್ಮ ರೈತರು ಬೆಳೆದಂಥ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿ ಇವತ್ತ ಜಿಲ್ಲೆಯ ಎಲ್ಲ ರೈತರು ಆತಂಕಕ್ಕೊಳಗಾಗಿದ್ದು, ರೈತರ ಬದುಕು ಇವತ್ತ ಬೀದಿಗೆ ಬಂದಿದೆ. ಈ ಸಂದರ್ಭದಲ್ಲಿ.
ಇದೆ, ಗುಲ್ಬರ್ಗ ರೈತರಿಗೆ ಅನುಕೂಲ ಆಗಿದೆ ಅಂತ. ಆದ್ರೆ ನೀವು ಎಷ್ಟು ಘೋಷಣೆ ಮಾಡಿದ್ರಿ, ಬರೀ ಅರ್ಧ ಅಷ್ಟೇ ಇನ್ಶೂರೆನ್ಸ್ ಇವಾಗ ಅಕೌಂಟ್ ಬಂದಿದೆ, ಇನ್ನು ಅರ್ಧ ಇನ್ನೂ ಬಂದೇ ಇಲ್ಲ. ಮತ್ತೆ ನಮ್ಗೆ ಇನ್ನೊಂದು ಏನಿದೆ, ನೀವು ಸಾಲ ಏನು ರೈತರು ತಗೊಂಡಿದ್ದಾರೆ, ಆ ಸಾಲ ಮನ್ನಾ ಮನ್ನಾ ಮಾಡಬೇಕು. ಮತ್ತೆ ಪ್ರತಿ ಏಕರ್ ಪ್ರತಿ ಏಕರ್ ಒಂದು ಇಪ್ಪತ್ತೈದು ಸಾವಿರ, ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಮಿನಿಮಮ್ ಆದ್ರೂ ಕೊಡಬೇಕು. ಐವತ್ತು ಸಾವಿರ ಅಂತ ಬೇಡಿಕೆ ಇದೆ, ಆದ್ರೂ ಕನಿಷ್ಠ ಮಿನಿಮಮ್ ಆದ್ರೂ ಇಪ್ಪತ್ತೈದು ಸಾವಿರ ಕೊಡ್ಲೇಬೇಕಂತ ಒಂದು ಬೇಡಿಕೆ ಇದೆ. ಮತ್ತೆ ಏನು ಮುಂದೆ ಬಿತ್ತನೆಗೆ ರೈತರು ಹೋಗ್ತಾರೆ, ಅವ್ರು ಸೀಡ್ಸ್ ಏನು ಸೀಡ್ಸ್ ಇದೆ ಫ್ರೀ ಉಚಿತವಾಗಿ ರೈತರು ಕೊಡಬೇಕು ಅಂತ ನಮ್ಮೊಂದು ಮನವಿ ಇದೆ. ಅದಕ್ಕೆ ನಾವು ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ, ಸತತವಾಗಿ ನಾಲ್ಕು ತಿಂಗಳು ಸುರಿತಕ್ಕಂಥ ಒಂದು ಮಳೆ, ಆ ಮಳೆಯಿಂದ ಇವತ್ತು ರೈತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತು ಊಟಕ್ಕೂ ಕೂಡ ಅವರಲ್ಲಿ ಒಂದು ಗತಿ ಇಲ್ಲಂತ ಒಂದು ಪರಿಸ್ಥಿತಿ ಬಂದಿದೆ. ಯಾಕಂತಂದ್ರ ನಾವು ಸುಮಾರು ಜೂನ್ನಲ್ಲಿ ಬಿತ್ತಣಿಕೆ ಮಾಡಿ ಆ ಜೂನಲ್ಲಿಂದ ಕೂಡ ಮಳೆ ಬರ್ತಾ ಇದೆ ಇವತ್ತಿಗೂ.